ಹಾಯ್, ಹಲೋ, ನಮಸ್ತೆ, welcome back to my YouTube channel. ಇವತ್ತಿನ ವಿಶೇಷವಾಗಿ ನಾವು ಸೇಬು ಹಣ್ಣು ಅಥವಾ ಆಪಲ್, ಸೊ ಸೇಬು ಹಣ್ಣು ಸೇವನೆಯಿಂದ ದೊರೆಯುವ 5 ಪ್ರಮುಖ ಲಾಭಗಳನ್ನ ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನೀವು ನೋಡ್ಬೋದು. ಹಾಗೇನೆ ನಾವು ಇದನ್ನ ಸೇವಿಸೋದ್ರಿಂದ ಸೊ ನಮಗೆ ಏನೆಲ್ಲ ಹೆಲ್ತ್ ಬೆನಿಫಿಟ್ ಇದೆ, ಸೊ ಅದ್ರ ಬಗ್ಗೆನೂ ಕೂಡ ಮಾತಾಡೋಣ. ಸೊ ಆರೋಗ್ಯಕರವಾದ ಹೃದಯಕ್ಕೆ ಅಂದ್ರೆ ಈ ಸೇಬು ಹಣ್ಣು ಸೇವನೆಯಿಂದ ದೊರೆಯುವ 5 ಲಾಭಗಳಲ್ಲಿ ಇದು ಒಂದು. ಆರೋಗ್ಯಕರವಾದಂತಹ ಹೃದಯಕ್ಕೆ ಹಿಡಿತ ನಿಯಂತ್ರಣ. ಸೊ ಕಡಿಮೆ ಕ್ಯಾಲೋರಿಗಳಿಂದ ಕೂಡಿರುವ ಆಪಲ್ಗಳು ಹೊಟ್ಟೆ ತುಂಬುವ ಭಾವನೆಯನ್ನು ನೀಡುವ ಮೂಲಕ ತೂಕ ಇಳಿಕೆಗೂ ಕೂಡ ಇದು ಸಹಾಯ ಮಾಡುತ್ತೆ. ಸೊ ವೇಟ್ ಲಾಸ್ ಕೂಡ ಇದು ಬಹುಮುಖ್ಯವಾಗಿ ಪಾತ್ರನ ವಹಿಸುತ್ತೆ ಈ ಆಪಲ್ಲು. ಸೊ ಅಜೀರ್ಣ ನಿವಾರಣೆ, ಅದರಲ್ಲಿ ಇರುವ ಪೆಕ್ಟಿನ್ ಸೊ ಅಂದ್ರೆ ಫೈಬರ್ ಆಂತರಿಕ ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತದೆ. ಸೊ ಆಮೇಲೆ ಮೊದಲಿನಿಂದ ರೋಗ ನಿರೋಧಕ ಶಕ್ತಿಗೆ ಬಲ. ಸೊ ನೆಕ್ಸ್ಟು ಆಪಲ್ಗಳಲ್ಲಿ ವಿಟಮಿನ್ ಸಿ ಇರುವ ಕಾರಣ ಇಮ್ಯುನಿಯನ್ ಸಿಸ್ಟಮ್ ಕೂಡ ಬಲವಾಗಿರುತ್ತದೆ. ಮೆದುಳಿಗೆ ತಾಜಾ ಶಕ್ತಿ. ಸೊ ಆಪಲ್ನಲ್ಲಿರುವ ಆಂಟಿ ಆಕ್ಸಿಡೆಂಟ್ಗಳು ಮತ್ತು ಪೌಷ್ಟಿಕಾಂಶಗಳು ಮೆದುಳಿನ ಆರೋಗ್ಯವನ್ನು ಸೊ ಬೆಂಬಲಿಸುತ್ತದೆ ಅಂತಲೇ ಹೇಳ್ಬೋದು. ಆಪಲ್ನಲ್ಲಿ ಫೈಬರ್ ಮತ್ತು ಆಂಟಿ ಆಕ್ಸಿಡೆಂಟ್ಗಳಿಂದ ಸಮೃದ್ಧವಾಗಿರುತ್ತೆ. ಹೃದಯ ಸಂಬಂಧಿತ ರೋಗಗಳಿಗೆ ಸೊ ಇದು ತುಂಬ ಬಹು ಮುಖ್ಯವಾಗಿ ಸೊ ಅಷ್ಟೇ ಎಫೆಕ್ಟ್ ಕೂಡ ಕೊಡುತ್ತೆ ಅಂತಲೇ ಹೇಳ್ಬೋದು. ಸೊ ಅಜೀರ್ಣಕ್ರಿಯೆಯನ್ನು ಕೂಡ ಇದು ನಿವಾರಣೆ ಮಾಡುತ್ತೆ. ದಿನದಲ್ಲಿ ಒಂದು ಸೇಬು ತಿಂದ್ರೆ ವೈದ್ಯರಿಂದ ನಾವು ದೂರ ಇರ್ಬೋದು. ದೇಹದ ತೂಕವನ್ನು ಕೂಡ ನಿಯಂತ್ರಣ ಮಾಡುತ್ತದೆ. ಸೊ ಅಲ್ಲದೆ ಅಜೀರ್ಣಕ್ರಿಯೆಗೆ ಉತ್ತಮವಾದಂಥ ಸೊ ಇದು ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು. ಆಂಟಿ ಆಕ್ಸಿಡೆಂಟ್ ನಿಂದ ಚರ್ಮ ಸುಕ್ಕುಗಟ್ಟುವುದರಿಂದ ಪರಿಹಾರ ಕೂಡ ಸಿಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಈ ಸೇಬು ಹಣ್ಣಿನಿಂದ ಸೊ ಶುಗರ್ ಏನಾದರೂ ಇದ್ರೆ ಸೊ ಅದರಿಂದ ಆಗುವಂತಹ ಅಪಾಯಗಳು ಕೂಡ ತಡೆಯುತ್ತೆ. ಆಮೇಲೆ ಇದು ಕ್ಯಾನ್ಸರ್ ಅನ್ನು ತಡೆಗಟ್ಟುತ್ತದೆ ಅಂತ ಹೇಳಿದ್ರೆ ನೀವು ನಂಬ್ತೀರಾ? ನಂಬಲೇಬೇಕು. ಯಾಕಂತ ಹೇಳಿದ್ರೆ ಇದರಲ್ಲಿ ಆಂಟಿ ಆಕ್ಸಿಡೆಂಟ್ಗಳು ಕೂಡ ಬಹು ಯಥೇಚ್ಛವಾಗಿ ಇರುತ್ತದೆ. ಹಾಗಾಗಿ ರೋಗ ನಿರೋಧಕ ಶಕ್ತಿ ಇದು ಒಳಗೊಂಡಿದೆ. ಸೊ ಇದನ್ನ ತಿನ್ನೋದ್ರಿಂದ ನಾವು ಬಹುಮುಖ್ಯವಾಗಿ ಸೊ ಕ್ಯಾನ್ಸರ್ ಇಂದ ದೂರ ಇರ್ಬೋದು. ಅಂದ್ರೆ ಕ್ಯಾನ್ಸರ್ಗೆ ಕಾರಣವಾಗಿರುವಂತಹ ಪ್ರೀ ರ್ಯಾಡಿಕಲ್ ವಿರುದ್ಧ ಸೊ ಈ ಸೇಬೆ ಹಣ್ಣು ಹೋರಾಡುತ್ತೆ. ಈ ಸೇಬು ಹಣ್ಣನ್ನು ತಿಂದ್ರೆ ಸೊ ಹೃದಯಕ್ಕೆ ಬಹಳನೇ ಒಳ್ಳೆಯದು. ಸೊ ಕೊಲೆಸ್ಟ್ರಾಲ್ ಇಂದ ನಾವು ಮುಕ್ತಿಯನ್ನು ಕೂಡ ಪಡಿಬೋದು.
ಮತ್ತು ಇದರಲ್ಲಿ ರಕ್ತನಾಳಗಳಲ್ಲಿ ತುಂಬಿರುವಂತಹ ಪದರವು 40% ಕಡಿಮೆ ಆಗುತ್ತೆ. ಮತ್ತು ಇದನ್ನು ಸೇವಿಸೋದ್ರಿಂದ ತೂಕ ಇಳಿಕೆ ಬಹಳ ಬೇಗನೆ ಆಗುತ್ತೆ. ಸೊ ಸೇಬಿನಲ್ಲಿ ನಾರಿನಂಶ ಯಥೇಚ್ಛವಾಗಿರೋದ್ರಿಂದ ಸೊ ತೂಕ ಇಳಿಕೆಗೆ ಬಹುಮುಖ್ಯವಾಗಿ ಪಾತ್ರನ ವಹಿಸುತ್ತೆ. ಮತ್ತು ಇದರಿಂದ ಈ ಸೇಬೆಹಣ್ಣು ಸೇವಿಸೋದ್ರಿಂದ ಪಾರ್ಶ್ವವಾಯು ಸಮಸ್ಯೆಯಿಂದ ದೂರವಾಗ್ಬೋದು. ಮತ್ತು ಮುಖದಲ್ಲಿ ನೆರಿಗೆಗಳಿದ್ರೆ ಸೊ ಅದು ಕೂಡ ಕಂಪ್ಲೀಟ್ ಆಗಿ ದೂರ ಆಗುತ್ತೆ ಅಂತಾನೆ ಹೇಳ್ಬೋದು. ಮತ್ತು ಮನುಷ್ಯನ ಮೂಳೆಗಳಿಗೆ ಆರೋಗ್ಯಕ್ಕೆ ಉತ್ತಮ, ಹಾಗೇನೆ ಮೆದುಳಿನ ಉತ್ತಮವಾಗಿ ಸೊ ಆಕ್ಟಿವ್ ಆಗಿ ಇಡುತ್ತೆ ಅಂತಾನೆ ಹೇಳ್ಬೋದು. ಮತ್ತು ಮಲಬದ್ಧತೆ ಹಾಗೆ ರಕ್ತಹೀನತೆಗೆ ಉತ್ತಮ. ಹಾಗಿದ್ರೆ ಇಷ್ಟೆಲ್ಲ ಒಳ್ಳೆ ಗುಣ ಇರುವಂತಹ ಸೇಬೆ ಹಣ್ಣನ್ನ ಯಾವ ಸಮಯದಲ್ಲಿ ನಾವು ತಿಂದ್ರೆ ಬಹಳ ಒಳ್ಳೆಯದು ಅಂತೇಳಿ ತಿಳಿಯೋಣ. ಸೊ ನೋಡಿ, ಸೇಬೆ ಹಣ್ಣನ್ನ ತಿನ್ನೋದ್ರಿಂದ ಬಹಳನೇ ಹೆಲ್ತ್ ಬೆನಿಫಿಟ್ ಇಷ್ಟೊತ್ತು ನೋಡಿದ್ರಿ. ಸೊ ಹಾಗೇನೆ ಇದಕ್ಕೆ ಒಂದು ಟೈಮಿಂಗ್ಸ್ ಇರ್ಬೇಕಲ್ಲ, ಸೊ ಆ ಟೈಮಿಂಗ್ಸ್ ಇಂದ ತಿಂದ್ರೆ ಮಾತ್ರ ಈ ಸೇಬು ಹಣ್ಣಿನಲ್ಲಿರುವಂತಹ ಯಥೇಚ್ಛವಾಗಿರುವಂತಹ ಪ್ರೋಟೀನು ನಮಗೆ ಸೊ ಸುಲಭವಾಗಿ ದೇಹಕ್ಕೆ ದೊರೆಯುತ್ತದೆ. ಅದು ಟೈಮಿಂಗ್ಸ್ ಯಾವಾಗ ಅಂತ ಹೇಳಿದ್ರೆ ಸೊ ಬೆಳಗ್ಗೆ ಟೈಮ್ ಮಾರ್ನಿಂಗು ಸೊ ಉಪಹಾರದ ನಂತರ ನೀವು ಈ ಸೇಬು ಹಣ್ಣನ್ನ ದಿನದಲ್ಲಿ ಒಂದು ಬಾರಿ ಸೊ ಒಂದು ಸೇಬೆ ಹಣ್ಣನ್ನ ತಿನ್ನಿ. ಸೊ ಇದರಿಂದ ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು, ಅದು ಮಾರ್ನಿಂಗ್ ಟೈಮ್. ಇನ್ನು ಈ ಸೇಬು ಹಣ್ಣನ್ನ ಖಾಲಿ ಹೊಟ್ಟೆಯಲ್ಲಿ ಸೇವಿಸಬೇಡಿ. ಯಾಕಂತ ಹೇಳಿದ್ರೆ ಖಾಲಿ ಹೊಟ್ಟೆಯಲ್ಲಿ ನಾವು ಸೇಬೆಹಣ್ಣು ತಿನ್ನೋದ್ರಿಂದ ಸಕ್ಕರೆ ಮಟ್ಟವನ್ನು ಹೆಚ್ಚಿಸುತ್ತದೆ. ಸೊ ಶುಗರ್ ಲೆವೆಲು ಜಾಸ್ತಿ ಆಗುತ್ತೆ. ಆದ್ರಿಂದ ಸೊ ಆಫ್ಟರ್ ಊಟ ಆದ್ಮೇಲೆ ನೀವು ಸೇಬು ಹಣ್ಣನ್ನ ಸೇವಿಸ್ಬೋದು. ಊಟದ ನಂತರ ಅಂದ್ರೆ ಊಟ ಆಗಿ 1 ಗಂಟೆ ನಂತರ ನೀವು ಸೇಬೆಹಣ್ಣು ತಿನ್ನಿ. ಸೊ ಇಲ್ಲ ಅಂತ ಹೇಳಿದ್ರೆ ಸೊ ಜೀರ್ಣಶಕ್ತಿಗೆ ಸ್ವಲ್ಪ ಅಡೆತಡೆ ಆಗ್ಬೋದು. ಸೊ ಹಾಗಾಗಿ ಊಟ ಆಗಿ 1 ಅವರ್ ಬಿಟ್ಟು ನೀವು ಸೇಬು ಹಣ್ಣನ್ನ ಸೇವಿಸ್ಬೋದು. ಆಮೇಲೆ ರಾತ್ರಿ ಸಮಯದಲ್ಲಿ ಸೇಬು ಹಣ್ಣನ್ನ ಸೇವಿಸಬೇಡಿ. ಯಾಕಂತ ಹೇಳಿದ್ರೆ ತುಂಬಾನೇ ಕೋಲ್ಡ್ ಇರೋ ಅಂಥವ್ರು ಸೊ ಇದನ್ನ ಸೇವಿಸಿದ್ರೆ ಸೊ ತುಂಬಾನೇ ಕೋಲ್ಡ್ ಆಗೋ ಚಾನ್ಸಸ್ಸು ಇರುತ್ತೆ. ಸೊ ಶೀತದ ಮೈ ಅಂತ ಹೇಳ್ತಾರಲ್ವಾ, ಸೊ ಅಂಥವ್ರಿಗೆ ನೈಟ್ ಟೈಮ್ ಬೇಡ. ಸೊ ಇದಿಷ್ಟು ಆ್ಯಪಲ್ನಲ್ಲಿರುವಂತಹ ಗುಣಗಳು. ಹಾಗೆಯೇ ಯಾರು ಸೇವಿಸಬೇಕು, ಯಾವಾಗ ಸೇವಿಸಬೇಕು, ಯಾರು ಸೇವಿಸಬಾರ್ದು, ಸೊ ಇದಿಷ್ಟು ತಿಳ್ಕೊಂಡ್ರಿ ಅಲ್ವಾ ಇವತ್ತಿನ ಒಂದು ವಿಡಿಯೋದಲ್ಲಿ. ಹಾಗಿದ್ರೆ ವೀಕ್ಷಕರೇ, ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಇವಾಗಲೇ ಹೋಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ನಾನು ಹಾಕೋ ಎಲ್ಲ ವೀಡಿಯೋಸು ಕೂಡ ಐ ಕಾರ್ಡಲ್ಲಿ ಮೆನ್ಷನ್ ಮಾಡಿರ್ತೀನಿ, ಪ್ಲೀಸ್ ಒಂದ್ಸರಿ ಹೋಗಿ ವಿಸಿಟ್ ಮಾಡಿ. ಸೊ ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೊಂದೊಳ್ಳೆ ಟಾಪಿಕ್ ಒಂದಿಗೆ ವಿಶೇಷವಾಗಿ ಮತ್ತೆ ಸಿಗ್ತೀನಿ. ಟೇಕ್ ಕೇರ್ ಎಲ್ರಿಗೂ, ಬಾಯ್.